ಸುಖ ಕೊಡು, ಸಂಪತ್ತು ಕೊಡು, ಯಾವ ಕಾರ್ಯ ಕೊಟ್ಟು ದೇವರ ಕರೆ ಕೊಡು, ದೇವರಂತ ಬಲ ಕೊಡು.
ಏಯ್ ಇಲ್ಲಿ ನೋಡಿಲ್ಲ,
ಏನಾಗಿರ್ಲಿ ಬಿಡು ಮಾರ್ರೆ, ನೀ ಅವ್ ಮಾತಾಡ್ತಾನ.
ಏಯ್ ನಗಾತಾನ್ಲೇ ನಗಾತಾನವ. ಏ ಏ ಬಾರುವ ಏನಿಲ್ಲ ಮತ್ ಮುಂದ
ಇಲ್ಲೇ ಐತೆ ಹೇಳೋದು ಕೇಳ.
ನಾನು ಹುಲಿ ಅದನಲ್ಲ.
ಎಂತ ಕಾಮಿಡಿ ಮಾಡಿ
ಬಾಯ್ ಮಾಡ್ ಸಾಕು. ಹಾಯ್ ಫ್ರೆಂಡ್ಸ್, ಇವತ್ತು ಮನಿಂತ್ರ ಒಂದು ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ತಮಾಷೆ ಬೇರೆ, ನಾಳಿಂತ್ರ ಒಂದು ತಿಂಗಳು ಶ್ರಾವಣ ಸ್ಟಾರ್ಟ. ಅದಕ್ಕೆ ಇವತ್ತು ತಮಾಷೆ ದಿನ ಒಂದು ಪ್ಲೇಸಿಗೆ ಹೊಂಟಿದ್ದೇವೆ ನಾವು. ನಾವು ಒಬ್ಬನೇ ಹೊಂಟಿಲ್ಲ, ನನ್ನ ಜೊತೆ ಒಂದಿಬ್ಬರು ಫ್ರೆಂಡ್ಸ್ ಅದಾರು. ಯಾರ್ಯಾರು ಹೊಂಟಿದ್ದೀವಿ ನಿಮಗೆಲ್ಲ ತೋರಿಸ್ತೀನಿ, ಬನ್ನಿ ಹೋಗೋಣ. ಫ್ರೆಂಡ್ಸ್, ಇವತ್ತು ನನ್ನ ಜೊತೆ ಅದಾರು ಗುರುನಾಥ ಮತ್ತು ಸಚಿನ. ತಮಾಷೆ ಐತಿ ಇವತ್ತು karimani ಮಲ್ಲಯ್ಯ ಹೊಂಟಿದ್ದೀವಿ, ಹೋಗ್ತಾ ಹೋಗ್ತಾ ಸಿಗ್ತೀನಿ, ಹೋಗೋಣ ಬನ್ನಿ.
ಬರ್ರ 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 ಬರ್ರ.
ಹಲೋ ಫ್ರೆಂಡ್ಸ್, ಈಗ ಜಸ್ಟ್ ಕಾರಿಮನಿಗೆ ಬಂದು ರೀಚ್ ಆದು. ಅಷ್ಟೊಂದೇನು ಗದ್ಲಿಲ್ಲ ಇವತ್ತು. ತಮಾಷೆ ಐತಂದ್ರು ಗದ್ಲೈತೆ ಅಂತ ತಿಳ್ಕೊಂಡಿದ್ದು, ಅಷ್ಟೊಂದು ಗದ್ಲಿಲ್ಲ. ಹೋಗುಣ್ರಿ ಮ್ಯಾಲ ಯಾವ ಥರ ಎಲ್ಲ ರೆಡಿ ಮಾಡಿದಾರು, ಹೋಗಿ ಕಸ ಮ್ಯಾಲ ಹೋಗುನು ಬನ್ನಿ.
ಅಂತ ಹೇಳು
ಗದ್ಲೈತ್ಲೇ
ಗೆದ್ಲೈತ್ಲೆ.
ಗದ್ಲಲ್ಲಿ ಗದ್ಲ ಸಚಿನ ಮ್ಯಾಲ ಹೋಗುನ್ ಬಾ.
ಕಟ್ ಮಾಡಿ. ಇವು ಇಲ್ಲಿರ್ಲಿ.
ದೇವ್ರಿಗೆ ಹಣ್ಣ ಕಾಯಿ ಹಾಕಿ ಮಾಡ್ಸುನು, ಒಂದಿಟ್ಟು ಹಣ್ಣ ಕಾಯಿ ಬಾಳೆಹಣ್ಣ ಏನೇನು ತಗೋದೈತ್ಲ ಅವನ್ನೆಲ್ಲ ತಗೋನು. ಡಜನ್ ಐವತ್ತಮ್ಮ. ಅಜ್ಜ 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 ನಾ ಇಲ್ಲಿ ಬಂದ್ ಏನ್ರ ಅಕಸ್ಮಾತ್ ಕೊಬ್ಬರ ಹಚ್ಚಲಿಲ್ಲ ಅಂದ್ರೆ ಮಲ್ಯಜ್ಜ ಏನ್ರ ಅಂತ ನನಗ ಏನು.
ಇಲ್ಲ ಇಲ್ಲ, ಯಾರು ಏನು ಅನ್ನೋದಿಲ್ಲ.
ಹಾ ಅಷ್ಟ ನೋಡಿ ಅಜ್ಜ, ಆ ಅಷ್ಟ ಏನು ಅನ್ನಲ್ಲ ಮಲ್ಯ ಅಜ್ಜ.
ನೀ ನೀ ಹಂಗ ಇಲ್ಲೇ ನಿಂತು ಕೈ ಮುಗಿದ ನಾವು.
ನಾ ಇಪ್ಪ ಖರ್ಚು ಮಾಡೋದು ನಾ ನೋಡ್ಬೇಕು.
ಬೇಡ ಅನ್ಬೇಡ ಹಂಗ. ಅವ್ ಮಾಡಿದ್ದ ನಿಂಗೆ ಗೊತ್ತಿಲ್ಲ, ಅವ್ ಮಾಡಿದ್ದ ನಿಂಗೆ ಗೊತ್ತಿಲ್ಲ, ಅವ್ ಮಾಡಿದ್ದ ನಿಂಗೆ ಗೊತ್ತಿಲ್ಲ.
ಹಾ
ಬೇರೆಯವ್ರಿಗೆ ಮಾಡ್ತಾನ ಬಿಡ.
ಅವನ್ ಕೊಡುವ.
ಕಾಲ್ ತಗೊಳಕ್ ನೀರ್ ಅದಾವ ಬಾಲೆ ಮುಂದ.
ಇದ ಇದನ karimani ಮಲ್ಲೇಶ
ನನಗೂ ಬಂದಿಲ್ಲಪ್ಪ, ಗುರುನಾಥನ ಆಗಾಗ ಬರ್ತಿರ್ತಾನ.
ಮನಿದೇವ್ರಲ್ಲಿ ನಮ್ಮಿಬ್ಬರದು
ಆಕ್ಚುಲಿ ನಮ್ಮ ಮನೆದೇವ್ರ ಇದ, ನಾನು ಯಾವಾಗಾದ್ರೂ ಒಮ್ಮೆ ಬರ್ತೇನೆ ನಿಂದು.
ಅಲ್ಲ, ನಂಗ ಇವ್ ಕಾಲ್ ತಕೋಕ್ ನೀರ್ ಹತ್ತಾವ ಅಂದಲ್ಲ ಅಲ್ಲಿ ನನ್ ಕರ್ನ ಗೊತ್ತಿರಕಿಲ್ಲ. ಇಲ್ಲ ಬೋರ್ ಹೊಡಿಸಿದ್ದ ಒಬ್ಬರಿಗೆ ಒಂದೊಂದ್ ಬೋರ್ ಹೊಡಿಸ್ತಾರ ಏನ?
ಹಾ ಒಂದು ಬೋರ್ದಾಗ ಅಷ್ಟ್ರು ಹೊಡ್ಕೊ, ಅಷ್ಟ್ರು ಕಾಲ್ ತಕೋತಾರ,
ಒಂದ್ ಬೋರ್ದಾಗ ಅಟ್ರು ಹೊಡ್ಕೋತಾರ.
ಕಾಲ್ ತಕ್ಕೋತಾರ್ಲೇ.
ಮನಿ ಮೇಲೆ
ಆನಿ ಮೇಲೆ ಕುಂದ್ರಲ್ಲ ಸಚಿನ್, ಏನಿದೆ ಹತ್ತೊಂಬತ್ತು ನೂರ ಎಂಬತ್ತಾರ ಕಟ್ಸಿದ್ದು ಇದು.
ಸರಿ.
ಅಯ್ಯಯ್ಯಯ್ಯ, ಗುಡಿಗೆ ಬಂದಿದ್ದೀವಿ ಅಂದ್ಮೇಲೆ ಒಂದಿಟ್ಟು ಆ ಕಾಲದು ತೊಳ್ಕೊಂಡು ಹೋಗೋಣ. ಯಾವಾಗ ಬಂದಿಲ್ಲ? ಲೇಟ್ ಜಲ್ದಿ ಬಂದಿಲ್ಲ. ಅಡ್ಡಲ್ಗೆ ತುಂಬ ಸಾರು
ಶಿವ ಏಳು ಕೋಟಿ ಐತಾರು ಒಡೆಯ ಸುಖ ಕೊಡು, ಸಂಪತ್ತು ಕೊಡು, ಯಾವ ಕಾರ್ಯ ಕೊಟ್ಟು ದೇವರ ಕಾರ್ಯ ಕೊಡು, ದೇವರಂತ ಬಲ ಕೊಡು ಹೇಳ್ಕೋ. ಜಯ ಮಲ್ಲಾರಿ. ಮಾಡು ಪಾದೇಶ ಮನಿ ಪಾವನ ಮಾಡು ಆಯ್ತಾರಯ್ಯ. ಅವರು ನೀಡು ಕೈಗೆ ನಿಧಾನ ಕೊಡು, ಬೇಡು ಕೈಗೆ ಭಾಗ್ಯ ಕೊಡು, ಮುಟ್ಟಂತ ಗಂಡು ಮಕ್ಕಳು ಕೊಡು, ಹಬ್ಬಲಿಟ್ಟಂತ ಹೆಣ್ಣು ಮಕ್ಕಳು ಕೊಡು ಆಯ್ತಾರಯ್ಯ. ಯಾವ ಕಾರ್ಯ ಕೊಟ್ಟು ದೇವರ ಕರೆ ಕೊಡು, ದೇವರಂತ ಬಲ ಕೊಡು, ಒಂದು ಗಂಟಕ ಬೈಲು ಮಾಡು, ಎಂಟು ಗಂಟಕ ಮಾಡು. ಅವರು ಹೋದಲ್ಲೇ ಬಂದಲ್ಲೇ ಬಂದು ನಿಂತಲ್ಲೇ ವ್ಯಾಪಾರ ಉದ್ಯೋಗ.
ಬಸ್ ನೀ ಅರ್ಧ ನಂಗೆ ಅರ್ಧ, ಇಬ್ರದ್ದು ಕೂಡ ನನಗೆ ಒಂದಕ್ಕೈತೆ. ಹ್ಞೂ ಇಲ್ಲಿ ನೋಡಿ, ದಯವಿಟ್ಟು ಶನಿದ ನೋಡಿಲ್ಲ, ಇಲ್ಲಿ ಕರ್ಗ ಐತ್ಲೆ, ಕರ್ಗ ಇದ್ ನೋಡೇ ಕೊಡ್ತಾನ.
ಬೇಕಾದ್ರೆ ತಿನ್ನು, ಬೇಡ ತುಂಬ.
ಪ್ರಸಾದಲಿ ಇದೆ ಅಂದ್ರೆ ಮುರ್ಕೊ ನೋಡು, ಮುರ್ಕೊ.
ಓ ಬೇಡ ಕೊಡ. ಹಾಂ, ನಾವು ಕೈ ತುಂಬ ಎಲ್ಲ ಅಡ್ಡಾಡ್ಸಿ.
ಹ್ಞೂ ಸಚಿನ ಗುರು, ಇಲ್ಲಿಂದ್ರ ಮೆಟ್ಲ ಎನಿಸ್ಕೊಂತ ಹೋಗ್ರ ಅವನ.
ಸಚಿನ ನೋಡದ ಸ್ವಲ್ಪ ನಗು. ಎಷ್ಟದು ಇಲ್ಲಿ ಮೆಟ್ಲ? ಈ ಹೂ ಸಚಿನ್ ಮತ್ತು ಆ ಹೂ ಆ ಕಡೆ ಹೊರಗಿನ ಎಲ್ಲ ಮೆಟ್ಲ ಕೂಡ ಎರಡು ನೂರ ಮೂವತ್ತಾರು ಮೆಟ್ಲೇನು ಅದಾವ ಇಲ್ಲಿ.
ನೀ ತೊಂಬಲ್ಲ ನಂಗಟಿ.
ಸ್ವಲ್ಪ ಅಲ್ಲಿಟ್ಟಿದ್ದೆ.
ನಿಂದ ತಪ್ಪೈತೆ, ಅದಕ್ಕೆ ರಮ್ಸಾತಿ.
ಛೇ ಛೇ ಛೇ, ಭಾಳ ಅದು ಅದು ಪೆಟ್ ಹತ್ತೈತೆ, ಅದು ಸ್ವಲ್ಪ ನೋಯತೈತೆ ಅದು.
ಹೇಳಿ.
ಏ ಏನಾಗಂಗಿಲ್ಲ ಬಿಡ,
ಬಿಡು, ವಿಡಿಯೋ ಮಾಡತ್ತಿ ಪಾಪ ಅಂತ.
ತೋ ಪ್ರಸಾದ್,
ಏನಾಗಂಗಿಲ್ಲ ಬಿಡ, ನೀ ಅದನ್ನ ಮುಟ್ಕೊಳಕ್ ಹೋಗ್ಬೇಡ.
ಅವ್ನು ನೋಡಿದಂಗೆ ಹೆಚ್ಚು ಮಾಡತ್ತಾನ ನಾವು.
ಏಯ್ ಇಲ್ಲಿ ನೋಡಿಲ್ಲ,
ಏನಾಗಿರ್ಲಿ ಬಿಡು ಮಾರ್ರೆ, ನೀ ಅವ್ನು ಮಾತಾಡ್ತಾನ
ಏಯ್ ನಗಾತಾನ್ಲೇ ನಗಾತಾನವ. ಏ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಾ ಇದ್ದಿ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಏ ಬಾರುವ.
ಹೆಂಗ್ ಹೋಗ್ಬಾರ್ದು, ಹಿಂಗ ಹೋಗ್ಬೇಕ್ ಬಾ.
ಇಲ್ಲ ಹೆಣಿಗೆ ಹೆಚ್ಚಿದಪ್ಪ ತಕೊಲ್ಲಿ ಅದನ್ನ ಸಚಿನ್ ಹೆಚ್ಚಿದ್ದ ಹಚ್ಚ ಸಚಿನ ಇನ್ನೂ ಅಥವಾ ಆತ
ಚೇಂಜೇ ಇಲ್ಲ.
ಅವನ್ ಅವನ್ ಆ ಒಂದ್ರದ ಮೇಲೆ ಹಾಕ. ನಾಚಲ್ ಈಗ ಅದನ್ನ ತಡ ಇಲ್ಲ.
ಇಲ್ಲ ತುಂಬ ಇಲ್ಲ ಹಚ್ಚಿಲ್ಲ.
ಇಲ್ಲಿ ಇಲ್ಲಿ ಕಿವಿ ಮೇಲೆ ಇಡಿ, ಇಲ್ಲಿ ಕಿವಿ ಮೇಲೆ ಇಡ.
ಜೈ ಗಣೇಶ ಗಣೇಶ. ಅಯ್ಯೋ, ಒಂದು ಕಾಯಿನ್ ಹಚ್ಚಕ್ಕೆ ಇಟ್ಟು ತಾತ ಇಲ್ಲಿ ನೋಡಿಗ ನೋಡಿಗ.
ಬ್ಯಾರೆ ಮುಟ್ಬೇಡ ಅವನೇ ನಿನಗ ನೋಡೋದೆಲ್ಲ ಉಳ್ಕದ್ದು.
ಇಲ್ಲ ಇಲ್ಲ. ವಾವ್, ಅದನ್ನ ಕೋಡಿಗೆ ಸದ್ಯ ಹಸ್ತಾನ ನೋಡ್ಬೇಕ. ಗಣಪತಿ ನಿನ್ನ ಗಣಪತಿಗೆ ನಿನ್ನ ರೊಕ್ಕ ಬೇಡಾಗಿದಾವ. ಹೊಟ್ಟಿಗೆ ಹಚ್ಚಕತ್ತಲ್ಲಿವ. ವಾವ್, ಏನ್ ಲೇರ ಟೆಕ್ನಿಕ್ ಹೆಂಗ್ ಹಚ್ಚಿದ?
ಏ ಬಿಡ, ಮುಟ್ಬೇಡ ನಿನ್ನ ಬಗೆ.
ಹ್ಮ್ ಏ ಬಾರೋ, ಏನಾಗಂಗಿಲ್ಲ ಬಾ ಇನ್ನದ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
A few moments later.
ಕೂದ್ಲೆಯ
ಬಾಯಿಲಿ ಹುಲಿ ಇರ್ತೈತೆ.
ಹುಲಿ
ಹುಲಿ ನೋಡಿಯಾ?
ಹುಲಿನೂ ನೋಡೇನಿ, ಸಿಂಹನೂ ನೋಡೇನ, ಮೈಸೂರು ಜುದಾ ನೋಡೇನ.
ರಿಯಲ್ ಆಗಿ ನೋಡಿಯಾ?
ಹಾಂ, ರಿಯಲ್ ಅಮ್ಗಿನ ಮೈಸೂರು ಜುದಾ ರಿಯಲ್ ಅಮ್ಗಿನ ನೋಡೇನ.
ಈಗ ನೋಡ್ತೀಯ?
ಹಾಂ, ನೋಡ್ತಾನ.
ಈಗ ನೋಡ್ತೀಯ? ನೋಡಾತಿಯಲ್ಲ,
ಯಪ್ಪ, ಏನಿಲ್ಲ ಮತ್ತು ಮುಂದ
ಹುಲಿ ಐತೆ ಹೇಳೋದು ಕೇಳ.
ನಾನ ಹುಲಿ ಅದನಲ್ಲ. ಮಳೆದು ಬಂದ್ರೆ ಸಿಕ್ಕಾಪಟ್ಟೆ ನೀರ್ಲೇ ಇಲ್ಲ, ಹಂಗೆ ಜಲಪಾತ ಹರ್ದಂಗೆ ಹರಿತೈತಿ.
ಯಾರ
ಹಾಂ,
ಮುಂದೋರ್ ಇದೈತಿಲ್ಲ, ಜಲಪಾತನ ಐತೆ.
ಅನ್ನ ಕುರಿಗಳು ತೊಗೊಂಬರಕತ್ ನೋಡಿಲ್ದ. ಹಾಂ, ಎಲ್ಲಿ ಹುಡ್ಕೊಂಬಂದ್ರಿ ಅಣ್ಣ ಇವನ? ಎಲ್ಲಿ ಹುಡ್ಕೊಂಬಂದ್ರಿ? ಎಲ್ಲಿವ್ರಿ? ಕುರಿಯಾನು ರೀ.
ಈಗ ಇಳಿತಿ ನರಿದ.
ಈಗ ಇಳಿ ಎರಡು ಕಿಲೋಮೀಟ್ರ್ ನಡೀತು ಅಷ್ಟೇ, ಇಂಥ ಗುಡ್ಡ ಹತ್ತದು ಅಷ್ಟೇ.
ಹ್ಞೂ ಸಚಿನ್ ಅದ ಈಚೆ ಕಡೆ, ಈಚೆ ಕಡೆ ಹೆಂಗೆ ಕಾಣ್ತದ ನೋಡ. ಇಲ್ಲೊಂದು ನೈಟ್ ಕ್ಯಾಂಪ್ ಹಾಕ್ಬೇಕು, ಇಲ್ಲೊಂದು ನೈಟ್ ಕ್ಯಾಂಪ್ ಹಾಕ್ಬೇಕು.
ಆಕ್ಚುಲಿ ಚೆನ್ನಾಗಿರೋದು.
ಕರ್ನಲೆ ಒಬ್ಬ ಬ್ಯಾಡ್ಲೆ
ಒಬ್ಬ ರಾತನ
ಕರ್ನ ಸಚಿನ್ ಹೇಳ್ದಂಗಿಲ್ಲ, ನೈಟ್ ಕ್ಯಾಂಪ್ ಹಾಕ್ಬೇಕು ನೋಡಪ್ಪ, ಭಾರಿ ಬರ್ತೈತಿ ಫೀಲಿಂಗ್.
ಹಾ ಹಾ ಹಾ
ಚೀರಮ್ಮ
ಹಂಗೆ ಯಾಕೋ ಆಕತಿ.
ಇಷ್ಟು ಇವಂಗೆ ಭಂಡಾರ ಎಷ್ಟು ಚಂದ ಅದೈತಿ ನೋಡಿ. ನಮ್ಮ ಓದು ನಿಂದು ಓದ್ ಸಚಿನ, ನಿನ್ ಭಂಡಾರ ಬರಿ ಕುಂತೈತಿ.
ಭಂಡಾರದವ್ರೆ ಭಂಡಾರದವ್ರೆ ಭಂಡಾರದವ್ರೆ.
ಬರೀ ಇಂಥದೆಯಾ.
ಭಂಡಾರದ ಒಡೆಯ. ನಂದು
ನಿಂದು ಐತೆ.
ಐತಿ, ನಿಂದು ಯಾಕೋ ಹೋಗೈತೆ ಸ್ವಲ್ಪ. ಏ ಸಖತ್ ಐತಿ. ಸ್ಕೂಲ್ದಾಗಿದ್ದೆಲ್ಲ ಅವಾಗ ಇಲ್ಲಿ ನಮ್ಗೆ ಟೂರ್ ಕರ್ಕೊಂಬಂದಿರು ನೋಡು. ಇಲ್ಲಿ ನಮ್ಮ karimani ಮಲ್ಲಯ್ಯಗೆ ನಮ್ಮ ಮಂದಿರಕ್ಕೆ ಟೂರ್ ಕರ್ಕೊಂಡ್ ಬಂದಿರ. ನನಗೆ ಇಲ್ಲೇ ಅಂತ ಗೊತ್ತೇ ಇಲ್ಲ. ಅಲ್ಲೇ ಸ್ಕೂಲ್ದಾಗ ಏನು ಹೇಳಿದ್ರಿಂದ ಯಾವುದೋ ಒಂದು ಬೇರೆ ಪ್ಲೇಸ್ ಹೇಳಿದ್ರ, ನನಗೆ karimani mallayya ಅಂತ ಗೊತ್ತಿಲ್ಲ. ಹಾಂ, ಬೇರೆ ಪ್ಲೇಸ್ ಹೇಳಿದ್ರು ಒಂದು ಯಾವುದೋ ಒಂದ. ಇಲ್ಲಿ ಬಂದ್ಮೇಲೆ ಗೊತ್ತಾಗೈತೆ, ಎಲ್ಲ ಟೀಚರ್ಸ್ಗೆ ಹೇಳಿನ್ನೇ ಇದು ನಮ್ಮ ಮನೆ ದೇವ್ರಂತ. ಹೌದು ಅನ್ನಕತ್ರ. ಹೆಚ್ಚು ಒಂದು ಗುಡ್ಡದ ಮ್ಯಾಲೆ ದೂರದಿಂತ್ರ ನೋಡ್ರಿ, ಒಂದು ಗುಡ್ಡ ಕಾಣ್ತಿರ್ತೈತೆ ನೋಡಿದಿ, ಒಂದು ಗುಡ್ಡದ ಮ್ಯಾಲೆ ನಿಂತಂಗಂತ ಫೀಲಿಂಗ್ ಬರತೈತೆ ಒಂದು ಗುಡ್ಡದ ಮ್ಯಾಲೆ. ಈಗ ನೋಡಿ, ಈಗ ನಮ್ಮ ಸ್ಟೇಟ್ ಎಲ್ಲ ಗುಡ್ಡದ ಲೆವೆಲ್ ಅನ್ನೋದ ಹಿಂಗೆ.
ಹ್ಞೂ, ಇದೇ ಬೇಸಿದ ಆ ಗುಡ್ಡದು ಚೊಕ್ಕ ಹಂಗ.
ಹುಲಿ ಬಂತಂದ್ರೆ ಕರೆ ಕರೆನ ಹುಲಿ ಬಂತಂದ್ರೆ ಕರೆ ಕರೆನೆ ಬಂತಂದ್ರೆ ಹೇಳ.
ಅದನ್ನ ನೀ ಯಾಕೆ ತಲೆ ಕೆಡ್ಸ್ಕೊಂಡಿ ಇರೋ ಮಟ ಹಿಡಿದು
I ಫ್ರೆಂಡ್ಸ್, ಕ್ಲೈಮೇಟ್ ಆಯಿತು ಮತ್ತು ವ್ಯೂ ಸಿಕ್ಕಾಪಟ್ಟೆ ಮಸ್ತ್ ಇತ್ತು. ಒಂದಷ್ಟು ಫೋಟೋಶೂಟ್ ಮಾಡಿದ್ದು.
Goddamn king now. Feel like a goddamn king.
Hello friends, weather ಮಾತ್ರ ಸಿಕ್ಕಾಪಟ್ಟೆ ಮಸ್ತ್ ಇತ್ತು. ಒಂದಷ್ಟು ಫೋಟೋಗಳನ್ನ ತಕ್ಕೊಂಡು ಈಗ ಟೈಮ್ ನೋಡಿದ್ರೆ ಎಷ್ಟು ಐದು ಮೂವತ್ತಾರು ಆಗೈತಿ. ಇನ್ನು ಊರಿಗೆ ಹೋಗ್ಬೇಕಂದ್ರೆ ಏನೇ ಇಲ್ಲ ಅಂದ್ರೂ ಒಂದು ಏಳುವರೆ ಎಂಟು ಗಂಟೆ ಆಗ್ತೈತಿ. ಕ್ಲೈಮೇಟ್ ಹೆಂಗಿತ್ತು ಸಚಿನ?
ಮಸ್ತ್
ಹ್ಞೂ ಎಷ್ಟಿತ್ತು?
ಭಾರಿ ಓಕೆ.
ಕೂಡಿ ಕಾಸು ಒಂದು ನೂರು ಫೋಟೋ ಅದವನ ಹಚ್ಚೋದು
ಇದೊಂದು ಫೋಟೋ ತಕೊಳ್ಳಿ, ಇದನ್ನ ತಮ್ಮನೆಲ್ಲ ಹಾಕೊಂಕೆ.
ಯಾವ್ದಾ? ಹಲೋ ಫ್ರೆಂಡ್ಸ್, ಗುಡಿ ಎಲ್ಲ ಅಡ್ಡಾಡ್ ಕಾಸ ಮತ್ತು ಗುಡಿ ಎಂಟ್ರೆನ್ಸ್ ಬಂದು. ಹಲೋ ಫ್ರೆಂಡ್ಸ್, ಫೋಟೋ ಶೂಟು ಆಯಿತು ಮತ್ತು ಗುಡಿ ಎಲ್ಲ ಸುತ್ತಾಡಿದ್ದು ಆಯಿತು. ಇನ್ನೇನು ಮನೆ ಕಡೆ ಹೋಗ್ತೀವಿ, ಅಂದ್ರೆ ಊರ ಕಡೆ ಹೊಂಟೀವಿ.
ನಾಷ್ಟಾ
ಮತ್ತು ಅಲ್ಲೊಂದಿಟ್ಟು ಪಟ್ಟಿಗೆ ನಾಷ್ಟ ತಿಂದ ಕಾಸು ಹೋಕ್ಕೀವಿ. ನಾಷ್ಟ ನಾಷ್ಟ ಅನ್ನತ್ತಾರ ಹುಡುಗರ. ಹೊಟ್ಟೆ ಎಸಿತ್ಲಿ ಈಗ. ಫ್ರೆಂಡ್ಸ್, ನಮ್ಮಿಬ್ಬರು ಬಾಡಿ ನೋಡಿದ್ರೆ ಯಾರ್ದು ಬಾಡಿ ಚಂದ ಅನಿಸ್ತೈತಿ ನೀವೇ ಹೇಳಿ. ಕಮೆಂಟ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಒಟ್ಟ ಕಮೆಂಟ್ ಬರ್ತಾ ಈಗ ನೋಡೋಣ. ಹಾಂ,
ನೋಡೋಣ ಇದೆ ಕಟ್ಬೇಕಂತ ಬಿಟ್ಕೊಂಡು ಜಕ್ಕೊಂಡು ಜಗ್ಗೋದಿಲ್ಲ ನಂಗೆ ಇಷ್ಟ ಸಾಕಿಷ್ಟ ನಂಗೆ.
ನೀ ಜಗ್ ನೀ ಹೇಳ್ತಾನ ಜಗ್. ಏ ಜಗ್ಗು.
ನೀವು ಕಟ್ಟಿದ ಹೊಡ್ತಕ್ಕೆ ಈಗ ಮನಿಗೆ ಹೋಗಿ ಗುಡ್ಕ ಅದು ಕಿತ್ತು ಬೀಳ್ದಿರ್ಬೇಕು ನೋಡ.
ಹಂಗ.
ಇಷ್ಟ.
ಹಲೋ ಫ್ರೆಂಡ್ಸ್, ಎಲ್ಲ ಗುಡಿ ಸುತ್ತಾಡಿ ಕಾಸು ಈಗ ಮನೆ ಕಡೆ ಹೊಂಟಿದ್ದೇವಿ. ಮನೆ ಕಡೆ ಎಲ್ಲ bailhongal ಕ್ಕೆ ಹೋಗ್ತೇವಿ. bailhongal ದಾಗ ಒಂದಷ್ಟು ಕೆಲಸ ಐತಿ, bailhongal ಕ್ಕೆ ಹೊಂಟಿದ್ದೇವೆ. bailhongal ಕ್ಕೆ ಹೋಗಿ ಕಾಸ ನಿಮಗೆ ಭೇಟಿ ಆಗ್ತೇನೆ. ಬಂದ್ರೆ ನಮ್ಮ ಹುಡುಗರು. Triple riding friends, triple riding ಹೊಂಟಿದ್ದೇವೆ. ಏನಾ ಬಾಯ್ ಮಾಡಿ ಸಾಕು. Hi bye.
ಹಲೋ ಫ್ರೆಂಡ್ಸ್, bailhongal ದಾಗ ಸ್ವಲ್ಪ ಕೆಲಸ ಇತ್ತು, ಹೋಗ್ಬೇಕಂತಂದ್ರೆ ಅಲ್ಲಿ ಒಂದು ಸ್ವಲ್ಪ ರೋಡ್ ಬ್ಲಾಕ್ ಮಾಡಿದ್ರು, ಅದಕ್ಕೆ ವಾಪಸ್ ಊರ್ ಕಡೆನೇ ಬರತ್ತೀವಿ. ಇಲ್ಲೇ ನಯಾನಗರದಾಗ ಸ್ವಲ್ಪ ಚಾ ಕುಡ್ಕೊಂಡು ಹೋಗ್ಬೇಕಂತ ಬಂದಿದ್ದೇವಿ. ಚಾ ಕುಡಿನ್ರಿ, ಹೋಗೋಣ್ರಿ, ಬನ್ನಿ ಬರ್ರಿ ಹೋಗೋಣ. ಏನು ತಿನ್ನೋದ್ಲೆ? ಏನು ತಿನ್ನೋದು? ಹಾಂ, ಏನರ ದೊಡ್ಡದು ಕೊಡಸಲ್ಲ. ಚಡ್ಯಾಕೈತ್ರಿ ಹೊರಗೆ ತಂಡಿ ತಂಡಿ ವೆದರ, ಇಲ್ಲಿ ಒಳಗಡೆ ಬಜ್ಜಿ, ಬೆಸ್ಟ್ ಲೈಫ್ ಫೀಲಿಂಗ್. ನಂದು ತಿಂದಿರ ಮತ್ತೆ ಇಲ್ಲೇನು ಹೋಗಿ ಬರತೈತಿ. ಹಲೋ ಫ್ರೆಂಡ್ಸ್, bailhongal ಕ್ಕೆ ಹೋಗ್ಬೇಕಂತ ಮಾಡಿದ್ದು, ಅಲ್ಲಿ ರೋಡ್ ಬ್ಲಾಕ್ ಇದ್ದಿದ್ದಕ್ಕೆ ಇಲ್ಲಿ ನಯಾನಗರ್ ಸೈಡ್ ಬಂದು ಚಾ ಕುಡ್ದು, ಈವ್ನಿಂಗ್ ಟೈಮಲ್ಲ ಬರೀ ಬಜ್ಜಿ ಚುಮ್ಮರಿ ಇತ್ತು, ಬಜ್ಜಿ ಚುಮ್ಮರಿನ ತಿಂದು ಆ, ಈಗೆಲ್ಲ ಇವತ್ತಿನ ವ್ಲಾಗ್ ಮುಗೀತು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಕಾಸ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋದಾಗ ನಿಮಗೆ ಸಿಗ್ತೀನಿ. ಬಾಯ್. ಸಚಿನ, ವಿಡಿಯೋ ಮುಗೀತು, ಬಾಯ್ ಮಾಡು. ಓಕೆ, ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.